ಸರಪಾಡಿ ಶ್ರೀ ಶರಭೇಶ್ವರ ದೇವಸ್ಥಾನಕ್ಕೆ ಶನಿವಾರ dakshinakannada ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದರು. ಬಳಿಕ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಶ್ರೀ ರಕ್ತೇಶ್ವರಿ ದೇವಸ್ಥಾನ ಸಂಪರ್ಕ ರಸ್ತೆ ಅಭಿವೃದ್ಧಿಗೆ ಸಹಕರಿಸುವಂತೆ ವಿನಂತಿಸಲಾಯಿತು. ಪ್ರಧಾನ ಅರ್ಚಕ ಶಂಕರನಾರಾಯಣ ಹೊಳ್ಳ ಅವರು ಪ್ರಾರ್ಥಿಸಿ ಪ್ರಸಾದ ನೀಡಿದರು. ಕುಸುಮಾಕರ ಶೆಟ್ಟಿ ಕುರಿಯಾಳ ಹಾಗೂ ಸರಪಾಡಿ ಅಶೋಕ್ ಶೆಟ್ಟಿ ಅವರು ಸಂಸದರನ್ನು ಕ್ಷೇತ್ರದ ವತಿಯಿಂದ ಗೌರವಿಸಿದರು.
ಅಲ್ಲಿ ಕೂಡ ಮಹಿಷಮರ್ದಿನಿ ಕಾಳಿಕ ಮಹಾರಾಷ್ಟ್ರ ನಡೀತಾ ಉಂಟು. ಆ ಪ್ರಕಾರ ಆ ಶುಭ ದಿನದಲ್ಲಿ ನೀವು ಇವತ್ತು ಸಾನ್ನಿಧ್ಯಕ್ಕೆ ಆಗಮಿಸಿದಿರಿ. ಸಂಸದರಾಗಿ ಆಗಮಿಸಿದ ಆಗಮಿಸಿದ ಆ ಪ್ರಕಾರ ಸಪರಿವಾರ ಸಹಿತ ಶರಭೇಶ್ವರ ದೇವರು ಪ್ರಸನ್ನಚಿತ್ತರಾಗಿ ಅಶೋಕನ ಹೇಳಿದ ಮಾತು ಕೂಡ ಅದೇ ರೀತಿ ನೀವು ಮಾಡುವಂತಹ ವ್ಯವಹಾರ ಕ್ಷೇತ್ರದೊಂದಿಗೆ ವಿಶೇಷವಾಗಿ ಆ ಪ್ರಜೆಗಳ ಸೇವೆ ಮಾಡುವಂತಹ ಸೌಭಾಗ್ಯವನ್ನು ಅನುಗ್ರಹಿಸಿ ಆರೋಗ್ಯಪೂರ್ಣ ಜೀವನವನ್ನು ಸೌ.